ಹಾಯ್, ಹಲೋ, ನಮಸ್ಕಾರಗಳು. ನಾನು ನಿಮ್ಮ ಕನ್ನಡದ ಹುಡುಗ. ಇವತ್ತು ಏನಪ್ಪ ಅಂದರೆ, ಏನು ಮಾತಾಡ್ತಾ ಇದ್ದೇನೆ ಅಂದರೆ, ನಾನು ಲೈವ್ ಮಾಡಬೇಕಾದ್ರೆ I think ಕೆಲವರು ಬಾಸ್ ಅಂತಾರೆ. ನನಗೇನಪ್ಪ ಅಂದರೆ, ಬಾಸ್ ಅಂದರೆ ನನ್ನ ಪ್ರಕಾರವಾಗಿ ನಾನು ಸಿಂಪಲ್ ಹುಡುಗ, ಕನ್ನಡದ ಸಿಂಪಲ್ ಹುಡುಗ ನಾನು. ಈ ಬಾಸ್ ಅಂದರೆ ನನಗೆ ಎಲ್ಲರೂ ನನ್ನ ಪ್ರಕಾರವಾಗಿ ಹೇಳ್ಬೇಕಂದ್ರೆ, ಈ ಬಾಸ್ ಪದದ ಅರ್ಥ ಏನಂದರೆ, ನನ್ನ ಪ್ರಕಾರವಾಗಿ ಎಲ್ಲರೂ ಅವ್ರವ್ರ ಮನೇಲಿ ಅವರೇ ಬಾಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಏನಂತೀರಾ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಎಲ್ಲ ನಿಮಗೆ ಕೇಳ್ತಾ ಇದ್ದೀನಿ. ನಾನು ಬಾಸ್ ಆಗೋಕ್ಕೆ ಇಷ್ಟಪಡಲ್ಲ, ನಾನು ಸಿಂಪಲ್ ಆಗಿ ಇರೋಕ್ಕೆ ಇಷ್ಟಪಡ್ತೀನಿ. I think ಆ ಸರಳ ರೀತಿಯಲ್ಲಿ ಜೀವನ ಮಾಡಬೇಕು ಅನ್ನುವ ಕನ್ನಡದ ಹುಡುಗ ಅಂದರೆ ಅದು ಕನ್ನಡದ ಹುಡುಗ ಅನಿಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಇನ್ನೊಂದೇನಪ್ಪ ಅಂದರೆ, ಕೆಲವರು ಲೈಫಲ್ಲಿ ಹೀರೋ ಅಂತ ಇರ್ತಾರೆ, ಹೀರೋ ಆಗೋಕ್ಕೆ ಹೋಗ್ತೀನಿ ಅಂದರೆ, ಬಟ್ ಆದರೆ ನನ್ನ ಪ್ರಕಾರವಾಗಿ ಹೀರೋ ಅಂದರೆ ಪ್ರತಿಯೊಬ್ಬರು ಅವರವ್ರ ಲೈಫಲ್ಲಿ ಅವರೇ ಹೀರೋಗಳು. ಏನಂತಾರೆ ಇದಕ್ಕೆ? ಪ್ರತಿಯೊಬ್ಬರು ಹೀರೋಗಳು ಅವರೇ ಅಲ್ವಾ? ಸೊ ಇಲ್ಲಿ ಹೀರೋ ಆಗಿ ನಾನೇನು ಬಿಲ್ಡಪ್ ಕೊಡೋಕೆ ನನಗೆ ಇಷ್ಟ ಇಲ್ಲ. ನನ್ನ ಬಿಲ್ಡಪ್ ಮಾತುಗಳು ನನಗೆ ಇಷ್ಟನೂ ಪಡಲ್ಲ. ದಯವಿಟ್ಟು ಈ ಬಾಸ್ ಅಂದರೆ ನನಗೇನಾಗುತ್ತೆ, ಲಾಸ್ ಆಗುತ್ತೆ, ಓಕೆನಾ? ಆ ಪದನ ಸೊ ನಿಮ್ಮ ಮನೇಲಿ ನೀವೇ ಬಳಕೆ ಮಾಡ್ಕೊಳ್ಳಿ. ಸೊ ನಾನೇ ಬಾಸ್ ಅಂತ ನೀವೇ ಹೇಳ್ಕೊಳ್ಳಿ, ಆಯಿತಾ? ಅವಾಗ ನೀವೇ ಬಾಸ್ ಆಗ್ತೀರಾ. I think ಇನ್ನೊಬ್ಬರಿಗೆ ಹೇಳುವ ಬದಲು I think ನಮ್ಮ ಮನೆಗಳಲ್ಲಿ ಅವರವರ ಮನೆಗಳಲ್ಲಿ ಅವರೇ ಬಾಸ್ ಇರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಯಾರು ಯಾರಿಗೂ ಬಾಸ್ ಇಲ್ಲ. I think boss ಅಂದರೆ ನನಗೆ ಲಾಸ್ ಆಗುತ್ತೆ. I think ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನ ಒಂದು ಈ ಬಾಸ್ ಪದದ ಅರ್ಥ I think ನಾನು ಹೇಳಿದ್ದೀನಿ, ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಅವರೇ ಬಾಸ್ಗಳು, ಅವರೇ ಹೀರೋಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಲೈವ್ ಮೂಲಕ ಅಂದರೆ ವಿಡಿಯೋ ಮೂಲಕವಾಗಿ ಲೈವ್ನಲ್ಲಿ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. I think ನಾನು ಸಿಂಪಲ್ ಹುಡುಗ ಅಂತ ಪ್ರತಿ ಬಾರಿ ಹೇಳಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನಾನು ಏನಾಗುತ್ತೆ ಅಂದರೆ, ಈಗ ಲೈವ್ ಮಾಡ್ತಾ ಇರ್ತೀನಿ. ನನಗೆ ಲೈವ್ ಮಾಡಿದಾಗ ನನಗೆ ಕನ್ನಡದ ಹುಡುಗ, ಸಿಂಪಲ್ ಹುಡುಗ ಅಂತ ಹೇಳಿದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ನಾನು ಯಾವುದು ಈ ಬಾಸು ಅದು ಇದು ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ ಕೂಡ ನಾನು ಯಾವಾಗಲೂ ಇವಾಗಲೂ ಅಲ್ಲ, ಯಾವಾಗಲೂ ಕೂಡ ಸಿಂಪಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಕನ್ನಡದ ಹುಡುಗ ಅನಿಲ್. ಈ ಬಾಸ್ ಅನ್ನುವ ಪದಕ್ಕೆ ನಾನಿವತ್ತು I think ಎಲ್ಲರೂ ನೀವೇ ಬಾಸ್ಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರೋಣ. ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ ನಮಸ್ಕಾರಗಳು.